ಪರರಿಗೆ ಅಹಿತವನ್ನು ಉಂಟು ಮಾಡದ, ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವ ಕೆಲಸ ಸಾರ್ಥಕವಾದುದು ಅಂತ ಹೇಳ್ತಾರೆ. ಇದೇ ಮನುಷ್ಯನ ಸಂತೃಪ್ತಿಯ ಕ್ಷಣವೂ ಕೂಡ ಆಗ್ಬೋದು. ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳುವುದು ಇದಕ್ಕೆ. ಮಾಡಿದ ಕೆಲಸ ನಮ್ಮ ಅಂತರಾತ್ಮಕ್ಕೆ ತೃಪ್ತಿ ಕೊಡಬೇಕು ಅನ್ನೋದೆಲ್ಲರಿಗೂ ಗೊತ್ತಿದೆ. ಕೆಲಸ ಮಾಡಿ ಅದನ್ನು ಪರಿಪೂರ್ಣ ಮಾಡುವ ಸಾಮರ್ಥ್ಯ ಇದ್ದರೂ ಕೂಡ ಮನುಷ್ಯನಲ್ಲಿ ಒಂದು ಬಲಹೀನತೆ ಇದೆ. ಮಾಡಿದ ಕೆಲಸವನ್ನು ಪ್ರತಿಯೊಬ್ಬರು ಬೇರೆಯವ್ರ ಹತ್ರ ಕೇಳೋದು, ನಾನು ಮಾಡಿದ ಕೆಲಸ ಸರಿ ಆಯಿತಾ, ನಾನು ಮಾಡಿದ ಕೆಲಸ ಸರಿ ಆಯಿತಾ ಅಂತ. ಇದು ಮನುಷ್ಯನ ಮನಸ್ಸಿನ ಅಸಂತೋಷಕ್ಕೆ ಕಾರಣವಾಗುವ ಪ್ರಮುಖ ಅಂಶ ಆಗುತ್ತೆ. ತಾನು ಮಾಡಿದ ಕೆಲಸ ಇನ್ನೊಬ್ರಿಗೆ ಹಿಂಸೆ ಕೊಟ್ಟಿಲ್ಲ, ಇನ್ನೊಬ್ರಿಗೆ ನೋವು ಕೊಟ್ಟಿಲ್ಲ ಅಂತ ಗೊತ್ತಿದೆ. ಯಾಕಂದರೆ ಮಾಡಿದ ಕೆಲಸದಲ್ಲಿ ಒಳ್ಳೆಯದು ಕೆಟ್ಟದು ಅಂತ ಇರುತ್ತಲ್ಲ, ವಿವೇಚನೆ ಇರುತ್ತೆ ನಮಗೆ. ಏನು ನಾಲ್ಕು ಜನರ ಮನಸ್ಸಲ್ಲಿ ನೆಮ್ಮದಿ ಮೂಡಿದ ಕೆಲಸ ಮಾಡಿದೆ ನಾನು ಅಂತ ನಮ್ಮ ಮನಸ್ಸಲ್ಲಿ ನೆಮ್ಮದಿ ಇರುವಾಗಲೂ ಕೂಡ ಇನ್ನೊಬ್ಬರ ಹತ್ರ ಕೇಳೋದು, ನಾನು ಮಾಡಿದ ಕೆಲಸ ಸರಿ ಆಯಿತಾ, ಸರಿ ಆಯಿತಾ ಅಂತ. ಇದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ಯಾಕೆ ಅಂದರೆ ನಮಗೆ ಕೆಲಸ ಮಾಡಿದ ತೃಪ್ತಿ ದೊರಕಿದೆ ಅಂದಾಗ ನಮ್ಮಲ್ಲೇ ನಾವು ಆತ್ಮವಿಶ್ವಾಸ ಇಟ್ಕೊಳ್ದಿದ್ರೆ ಹೆಂಗೆ? ಈ ಪ್ರಶ್ನೆಯನ್ನು ಮೊದಲು ನಾವು ಕೇಳ್ಕೊಳ್ಳೋಣ. ನಾವು ಮಾಡಿದ ಕೆಲಸ ನಮ್ಗೆ ಸಮಾಧಾನ ಕೊಟ್ಟರೆ ಅದು ಬೇರೆಯವರಿಗೂ ಸಮಾಧಾನ ಕೊಟ್ಟಿರುತ್ತೆ. ಆದರೆ ಅನಗತ್ಯವಾಗಿ ಬೇರೆಯವರ ಪ್ರಾಣವನ್ನು ತೆಗೆಯೋದು ಅಥವಾ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡುವಂಥದ್ದು ಕೆಲಸ ಮಾಡದೆ, ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಏನು ಮಾತಿದೆ, ಅದಕ್ಕೆ ತಕ್ಕನಾದ ಕೆಲಸವನ್ನು ಮಾಡಿ ತೃಪ್ತಿ ಪಡೋಣ. ಬೇರೆಯವರನ್ನು ಕೇಳೋದು ಬಿಡೋಣ, ನಾನು ಮಾಡಿದ ಕೆಲಸ ಸರಿ ಆಯಿತಾ ಅಂತ, ಅಲ್ವಾ? ಇದಾದರೆ ನಾವೆಷ್ಟು ನಗ್ಬೋದು, ಬೇರೆಯವರನ್ನು ನಗಿಸ್ಬೋದು ಅಂತ ನೋಡಿ, ಅಲ್ವಾ? ನಮಸ್ತೆ.